Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. And on and on we'll go.
Hi guys, welcome back to my channel. ನೀವು ನೋಡ್ತಾ ಇದ್ದೀರಾ Sanju village vlogs. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ಒಂದು ಸ್ಪೆಷಲ್ ವ್ಲಾಗ್ ಜೊತೆ ಬಂದಿದ್ದೀನಿ. ಏನು ಅಂತಂದ್ರೆ, ಸುಮಾರು ತಿಂಗಳಿಂದ ಕೇಳ್ತಾ ಇದ್ರಿ ನಿಮ್ಮ ಮನೆ home tour ಮಾಡಿ ಅಂತ ಅಂದ್ಬಿಟ್ಟು. ಫೈನಲಿ ಇವತ್ತು ನಮ್ಮ ಮನೆ home tour ಮಾಡ್ತಾ ಇದ್ದೀನಿ. ಇದು ಬಂದು ನಮ್ಮನೆ ಔಟ್ಲುಕ್ ಬರುತ್ತೆ. ನಮ್ಮ ಸೈಟು ಡೈಮೆನ್ಷನ್ ಬಂದು thirty one into twenty nine ಬರುತ್ತೆ. Front elevation thirty one and side elevation twenty nine. Total ಆಗಿ eight hundred ninety nine square feet ಬರುತ್ತೆ. ಈ ಮನೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ದು ಟೂ ತೌಸಂಡ್ ಸೆವೆಂಟೀನ್ ಅಲ್ಲಿ, ಕನ್ಸ್ಟ್ರಕ್ಷನ್ ಎಲ್ಲ ಮುಗಿದಿದ್ದು ಏಯ್ಟೀನ್ ಅಲ್ಲಿ. ಹೇಗೆ, ಯಾವ ರೀತಿ, ಯಾವ ಪ್ಲಾನ್ ಅಲ್ಲಿ ಮನೆನ ಕನ್ಸ್ಟ್ರಕ್ಷನ್ ಮಾಡಿದೀವಿ ಅಂತ ಅಂಟು ತೋರಿಸ್ತೀನಿ ಬನ್ನಿ. ಇದು ಬಂದು ನಮ್ಮನೆ ಕಾಂಪೌಂಡ್ ಬರುತ್ತೆ. ಒಂದ್ ಕಾರು, ಎರಡು ಬೈಕ್ ನಿಲ್ಸೋ ತರ ಕಾಂಪೌಂಡ್ ನ ಮಾಡಿದೀವಿ. ಸೊ ಇಲ್ಲಿ ನೋಡ್ಬೋದು ನೀವು, ಪಾತ್ರೆ ಎಲ್ಲ ತೊಳೆಯೋದಿಕ್ಕೆ ಮತ್ತೆ ಆ, ಹಬ್ಬದ ಫಂಕ್ಷನ್ ಅಲ್ಲೆಲ್ಲ ಪಾತ್ರೆ ತೊಳೆಯೋದಕ್ಕೆ, ಬಟ್ಟೆ ಏನಾದ್ರು ತೊಳೆಯೋದಕ್ಕೆಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ಒಂದು ನಲ್ಲಿ ಹಾಕ್ಸಿ ಆ, ಚಿಕ್ಕದಾಗಿ ಒಂದು ಕಾಂಪೌಂಡ್ ನ ಮಾಡ್ಸಿದೀವಿ. ಸೊ ಇದು ಬಂದು ಮೈನ್ ಡೋರ್. ನಮ್ಮನೆ ಮೈನ್ ಡೋರ್ ಫೇಸ್ ಬಂದು ಈಸ್ಟ್ ಫೇಸ್ ಅಲ್ಲಿ ಬರುತ್ತೆ, ಅಂದ್ರೆ ಸೂರ್ಯನ ಬಾಗ್ಲು ಬರುತ್ತೆ. ಹೊರಗಡೆ ನೋಡ್ಬೋದು ನೀವು, ಗೋಡೆಗೆ ಈ ತರ ಟೈಲ್ಸ್ ಹಾಕ್ಸಿದೀವಿ. ಮುಕ್ಕಾಲ್ ಪರ್ಸೆಂಟ್ ಅಲ್ಲೆಲ್ಲ ನೋಡ್ಬೋದು ನೀವು, ಮುಕ್ಕಾಲ್ ಪರ್ಸೆಂಟ್ ಈ ತರ ಒಂದು ಟೈಲ್ಸ್ ನ ಹಾಕ್ಸಿದೀವಿ. ಇದು ಕಾಂಪೌಂಡ್ ಮುಗೀತು. ನೆಕ್ಸ್ಟ್ ಒಳಗಡೆ ಬಂದ್ರೆ ಮೇನ್ ಡೋರ್ ಬಂದು ಇದು ಬರುತ್ತೆ. ಮೇನ್ ಡೋರು ಈಸ್ಟ್ ಫೇಸ್ ಅಲ್ಲಿ ಬರುತ್ತೆ. ಈ ತರ ಒಂದು ಡಿಸೈನ್ ಅಲ್ಲಿ ಮಾಡ್ಸಿದೀವಿ. ಇದಕ್ಕೆ ಪಾಲಿಶ್ ಮಾಡ್ಸಿದೀವಿ. ಪಾಲಿಶ್ ಮಾಡಿಸಿ ಸುಮಾರು ಒಂದು ಎಂಟು ವರ್ಷ ಆಯ್ತು, ಎಲ್ಲ ಹಾಳಾಗಿದೆ. ಸೊ ಹಾಗಾಗಿ ಮಾಡ್ಸೋಣ ನೋಡೋಣ ನಿಧಾನಕ್ಕೆ ಅಂತ ಅಂತು ಸೊ ಹಾಗೆ ಬಿಟ್ಟಿದೀವಿ. ನೆಕ್ಸ್ಟ್ ಹಾಲ್ಗೆ ಬಂದ್ರೆ ನಾವು ನೆಲಕ್ಕೆ ಹಾಕ್ಸಿರುವಂತದ್ದು ಮಾರ್ಬಲ್ ಹಾಕ್ಸಿದೀವಿ. ಸೊ ಮಾರ್ಬಲ್ ತುಂಬಾ ಕೋಲ್ಡ್ ಅಂತ ಅಂತಾರೆ. ನಮ್ಗೆಲ್ಲ ಹೀಟ್ ಬಾಡಿ ಆಗಿರೋದ್ರಿಂದ ನಮ್ಗೆ ಈ ಕಲ್ಲು ಅಡ್ಜಸ್ಟ್ ಆಗಿದೆ. ಹಾಲ್ ಓವರ್ ಮನೆ ನಾವು ಮಾರ್ಬಲ್ನೇ ಹಾಕ್ಸಿರೋಂಥದ್ದು. ಇದು ಬಂದು ಹಾಲ್ ಬರುತ್ತೆ, ನೋಡ್ಬೋದು ನೀವು. ಸೊ ಹಾಲಲ್ಲಿ ಸೋಫಾ ಹಾಕಿದೀವಿ, ನೋಡ್ಬೋದು ನೀವು. ಸಿಂಪಲ್ ಆಗಿದೆ ಸೋಫಾ. ಈ ಸೋಫಾನ ತಗೊಂಡ್ ಬಂದು ಒಂದು ಏಳು ವರ್ಷ ಆಯ್ತು. ಇದಕ್ಕಿನ್ನ ಬಂಡವಾಳ ಹಾಕಿಲ್ಲ. ಯಾಕೆಂತಂದ್ರೆ ಮಕ್ಳು ಚಿಕ್ಕವರಾಗಿರೋದ್ರಿಂದ ಯಾವ ತರ ಮೇಂಟೈನ್ ಮಾಡ್ಬೇಕು ಅನ್ನೋದು ಮಕ್ಳಿಗೆ ಗೊತ್ತಿಲ್ಲ. ಇನ್ನೊಂದ್ ಸ್ವಲ್ಪ ದಿನ ಇರ್ಲಿ ಅಂತ ಅಂದ್ಬಿಟ್ಟು ಹಾಗೆ ಬಿಟ್ಟಿದೀವಿ. ನೆಕ್ಸ್ಟ್ ಇಲ್ಲಿ ಟಿಪಾಯ್, ಚಿಕ್ಕದೊಂದು ಟಿಪಾಯ್ನ ಇಟ್ಟಿದೀವಿ. ಮತ್ತೆ ಇಲ್ಲಿ ನಾವು ಒಳಗಡೆ ಡೂಪ್ಲೆಕ್ಸ್ ತಗೊಂಡ್ಬಂದಿದ್ವಿ. ಸ್ಟೆಪ್ಸ್ ನ ಒಳಗಡೆ ತಗೊಂಡ್ ಬಂದಿರೋಂಥದ್ದು, ಹೊರಗಡೆ ಬೇಡ ಅಂತ ಅಂದ್ಬಿಟ್ಟು. ಇಲ್ಲಿ ಕೆಳಗಡೆ ಜಾಗ ಇತ್ತು, ಹಾಗಾಗಿ ಒಂದು ಸಿಂಗಲ್ ಕಾಟ್ ಹಾಕಿದೀವಿ. ಕೆಳಗಡೆ ಡೈಲಿ ಯೂಸ್ಗೆ ಬಟ್ಟೆನ ಆ ಕಾಟಲ್ಲಿ ಇಟ್ಕೊಂಡಿದೀವಿ, ಡೈಲಿ ಯೂಸ್ಗೆ ಅಂತ ಅಂದ್ಬಿಟ್ಟು. ನೆಕ್ಸ್ಟ್ ಇಲ್ಲಿ ಒಂದು ಸ್ಟೆಪ್ಸ್ ಕೆಳಗಡೆ ಫ್ರಿಡ್ಜ್ ಇಟ್ಟಿದೀವಿ.
ಫ್ರಿಡ್ಜ್ ಆಯ್ತು. ಮತ್ತೆ ಇಲ್ಲಿ ಸಿಂಪಲ್ ಆಗಿ ಟಿವಿ ಕ್ಯಾಬಿನೆಟ್, ಇದು ಸಿಂಪಲ್ ಆಗಿ ಒಂದು ಟಿವಿ ಟಿವಿ ಕ್ಯಾಬಿನೆಟ್ ನ ಮಾಡಿಸಿದ್ವಿ. ಅವಾಗೆಲ್ಲ ನಾವು ಸುಮಾರು ಒಂದು ಎಂಟು ವರ್ಷ ಆಯ್ತು ಮನೇನ ಕನ್ಸ್ಟ್ರಕ್ಷನ್ ಮಾಡಿ. ನಮ್ಗೆ ಅನುಕೂಲಕ್ಕೆ ತಕ್ಕನಾಗೆ ಈ ಮನೇನ ಮಾಡ್ಕೊಂಡಿರೋವಂಥದ್ದು. ನಾವು ಜಾಸ್ತಿ ವಾರ್ಡ್ರೋಬು ಅದು ಇದು ಏನು ಮಾಡಿಸಿಲ್ಲ, ಸಿಂಪಲ್ ಆಗಿ ನಮ್ಗೆ ಅನುಕೂಲಕ್ಕೆ ನಮ್ಗೆ ಹೆಂಗೆ ಬೇಕೋ ಹಾಗೆ ಸೊ ಮನೇನ ಕನ್ಸ್ಟ್ರಕ್ಷನ್ ಮಾಡಿಸಿದ್ವಿ. ಮೇನ್ ಡೋರ್ ಇಂದ ಲೆಫ್ಟ್ ಸೈಡ್ಗೆ ಬಂದ್ರೆ ಕಿಚನ್ ಬರುತ್ತೆ. ಕಿಚನ್ ಮತ್ತೆ ವಿತ್ ಡೈನಿಂಗ್ ಹಾಲ್ ಇಲ್ಲೇ ಇದೆ. ಓಪನ್ ಕಿಚನ್ ಮಾಡಿಸಿಲ್ಲ ನಾವು, ಕ್ಲೋಸ್ ಇದೆ. ಡೈನಿಂಗ್ ಅಲ್ಲಿ ಡೈನಿಂಗ್ ಟೇಬಲ್ ಇದೆ. ನೆಕ್ಸ್ಟ್ ಇಲ್ಲಿ ವಾಷಿಂಗ್ ಮಿಷಿನ್ ಇಟ್ಕೊಂಡಿದೀವಿ. ವಾಷಿಂಗ್ ಮಿಷಿನ್ ಮೇಲ್ಗಡೆ ಹಾಕ್ಬೇಕು ಹಾಕ್ಬೇಕು ಸದ್ಯಕ್ಕೆ ಇವಾಗ ತಗೊಂಡ್ ಬಂದಿದ್ದೀವಿ ಇದನ್ನ ನಾವು. ಡೈನಿಂಗ್ ಟೇಬಲ್ ನ ಒಂದ್ ವೀಕ್ ಆಯ್ತು ತಗೊಂಡ್ ಬಂದು. ವಾಷಿಂಗ್ ಮಿಷಿನ್ ಇಲ್ಲಿತ್ತು, ಇಲ್ಲಿ ಇತ್ತು ವಾಷಿಂಗ್ ಮಿಷಿನ್. ಇಲ್ಲಿ ಕೈ ತೊಳೆಯೋ ಸಿಂಕ್ ಇದೆ. ವಾಷಿಂಗ್ ಮಿಷಿನ್ ಏನ್ ಮಾಡ್ದು ಅಂತಂದ್ರೆ ಇಲ್ಲಿ ಡೈನಿಂಗ್ ಟೇಬಲ್ ಡೈನಿಂಗ್ ಟೇಬಲ್ ತಗೊಂಡ್ ಬಂದ್ಮೇಲೆ ಇಲ್ಲಿ ಇಟ್ಟಿದೀವಿ. ನೆಕ್ಸ್ಟ್ ಮೇಲ್ಗಡೆ ಇವಾಗ ಹಬ್ಬ ಎಲ್ಲ ಇತ್ತಲ್ವಾ, ಅಲ್ಲಿ ಫಿಟ್ ಮಾಡ್ಬೇಕು. ಇದು ಬಂದು ಕಿಚನ್ ಬರುತ್ತೆ. ಸಿಂಪಲ್ ಆಗಿ ಚಿಕ್ಕದಾಗಿದೆ, ತುಂಬಾ ದೊಡ್ಡದಾಗೇನಿಲ್ಲ ನಮ್ ಕಿಚನ್. ಸಿಂಪಲ್ ಆಗಿ ಚಿಕ್ಕದಾಗಿ ಮಾಡ್ಕೊಂಡಿದೀವಿ. ಚಿಕ್ಕ ಚಿಕ್ಕದು ಬಾಕ್ಸ್ ಎಲ್ಲ ಈ ತರ ಇಟ್ಕೊಂಡಿದೀನಿ. ಈ ತರ ಎಲ್ಲ ಇದೆ, ತುಂಬಾ ಎಕ್ಸ್ಪ್ಲೇನ್ ಮಾಡಲ್ಲ. ಆಮೇಲೆ ನೋಡ್ಬೋದು ನೀವು ಇಲ್ಲಿ ಕಬೋರ್ಡ್ ಮಾಡ್ಸಿದ್ವಿ, ಪಾತ್ರೆ ಎಲ್ಲ ಇಟ್ಕೊಳಕ್ಕೆ ಅಂತ ಅಂದ್ಬಿಟ್ಟು ಸಿಂಪಲ್ ಆಗಿ ಒಂದು ಕಬೋರ್ಡ್ ಮಾಡ್ಸಿದೀವಿ. ಮೇಲ್ಗಡೆ ಓಪನ್ ಬಿಟ್ಟಿದೀವಿ, ಮೇಲ್ಗಡೆ ಏನು ಕಬೋರ್ಡ್ ಮಾಡ್ಸಿಲ್ಲ. ಯಾಕೆಂತಂದ್ರೆ ದಪ್ಪ ಪಾತ್ರೆ ಎಲ್ಲ ಇಟ್ಕೊಳಕ್ಕೆ, ದೊಡ್ಡ ದೊಡ್ಡ ಪಾತ್ರೆ ಇರುತ್ತಲ್ವಾ, ಅದನ್ನೆಲ್ಲ ಇಟ್ಕೊಳಕ್ಕೆ ಅಂತ ಅಂದ್ಬಿಟ್ಟು ಕಬೋರ್ಡ್ ಅಲ್ಲಿ ಅಷ್ಟು ದೊಡ್ಡ ಪಾತ್ರೆ ಎಲ್ಲ ಇಟ್ಕೊಳಕ್ ಆಗಲ್ಲ ಅಂತ ಅಂದ್ಬಿಟ್ಟು ಓಪನ್ ಬಿಡ್ಸಿದೀವಿ. ಅಂದ್ರೆ ಇಲ್ಲಿ ಇಟ್ಕೊಂಡಿಲ್ಲ, ಮುಂಚೆ ಎಲ್ಲ ಇಟ್ಕೊಂಡಿದ್ದೆ ದೊಡ್ಡ ದೊಡ್ಡ ಪಾತ್ರೆ ಎಲ್ಲ. ಇಲ್ಲಿ ಯಾವಾಗ ಮನೆ ಕ್ಲೀನ್ ಮಾಡ್ಬೇಕಾದ್ರೂ ಅದನ್ನೆಲ್ಲ ತೊಳಿಬೇಕಾಗಿತ್ತು ಅಂತ ಅಂದ್ಬಿಟ್ಟು ಇವಾಗ ಅಲ್ಲಿ ಶಿಫ್ಟ್ ಮಾಡಿದೀನಿ ಆ ಕಡೆ ರೂಮ್ ಅಲ್ಲಿ. ಅದೆಲ್ಲ ಅಂದ್ರೆ ಹಬ್ಬದಲ್ಲಿ ಮಾತ್ರ ತಗೊಳ್ಳೋದು ಪಾತ್ರೆ ಎಲ್ಲ, ಹಬ್ಬದಲ್ಲೆಲ್ಲ ತಗೊಂಡು ತೊಳೆದ್ಬಿಟ್ಟು ಮತ್ತೆ ಅದೇ ಜಾಗಕ್ಕೆ ಸೊ ಇಡ್ತೀನಿ. ಇದು ಬಂದು ಒಂದು ಕಿಚನ್, ಸುಮ್ನೆ ಒಂದು ಈ ತರ ಕಿಚನ್ ಡೆಕೋರೇಷನ್ಗೆ ಅಂತ ಅಂದ್ಬಿಟ್ಟು ಈ ತರ ಒಂದು ಡಿಸೈನ್ ಮಾಡಿದೀನಿ, ನೋಡ್ಬೋದು ನೀವು. ಇಲ್ಲಿ ಇಷ್ಟು ಪಾತ್ರೆ ಇರುವಂತದ್ದು, ಚಿಕ್ಕ ಪುಟ್ಟ ಪಾತ್ರೆ ಎಲ್ಲ ಇಲ್ಲಿ ಇಟ್ಕೊಂಡಿದೀನಿ. ದೊಡ್ಡ ಪಾತ್ರೆ ಎಲ್ಲ ನಾನು ಹೇಳಿದ್ನಲ್ವಾ ಆ ರೂಮಲ್ಲಿ ಶಿಫ್ಟ್ ಮಾಡಿದೀನಿ. ಸೊ ನೆಕ್ಸ್ಟ್ ಬಂದು ಬೆಡ್ರೂಮ್. ಇದು ಬೆಡ್ರೂಮ್ ಬರುತ್ತೆ. ಬೆಡ್ರೂಮ್ ಅಲ್ಲಿ ಡಬಲ್ ಕಾಟ್ ಹಾಕಿದ್ವಿ. ಡಬಲ್ ಕಾಟ್ ಆದ್ಮೇಲೆ ಮತ್ತೆ ಇಲ್ಲಿ ಡಬಲ್ ಬೀರು ಬೀರುನ ಇಟ್ಕೊಂಡಿದ್ವಿ. ಇಲ್ಲೂ ಅಷ್ಟೇ ನೋಡ್ಬೋದು ನೀವು, ಸಿಂಪಲ್ ಆಗಿ ಒಂದು ಕಬೋರ್ಡ್ ನ ಮಾಡ್ಸಿದೀವಿ, ಡಬಲ್ ಡೋರ್ ಕಬೋರ್ಡ್ ಮಾಡ್ಸಿದೀವಿ. ನೆಕ್ಸ್ಟ್ ಇಲ್ಲಿ ಮಿರರ್ ರೆಡಿ ಆಗೋದಕ್ಕೆಲ್ಲ ಇಲ್ಲಿ ಒಂದು ಮಿರರ್ ಮಾಡ್ಸಿದ್ವಿ, ಸಿಂಪಲ್ ಆಗಿದೆ. ಆ ನೆಕ್ಸ್ಟ್ ಇಲ್ಲಿ ಓಪನ್ ಸಜ್ಜೆ ಇದೆ, ಏನಾದ್ರೂ ಇಟ್ಕೋಬಹುದು. ನಾನು ಜಾಸ್ತಿ ಏನು ಇಟ್ಕೊಂಡಿಲ್ಲ, ಯಾಕೆಂತಂದ್ರೆ ಮನೆ ಕ್ಲೀನ್ ಮಾಡ್ಬೇಕಾದ್ರೆ ಎಲ್ಲ ಕ್ಲೀನ್ ಮಾಡೋ ಅಷ್ಟ್ರಲ್ಲಿ ಸಾಕಾಗೋಗುತ್ತೆ. ಹಾಗಾಗಿ ನಾನು ಜಾಸ್ತಿ ಏನು ಅಲ್ಲಿ ಇಟ್ಕೊಂಡಿಲ್ಲ. ಇದು ರೂಮ್ದು ಮುಗೀತು. ನೆಕ್ಸ್ಟ್ ಮಾಸ್ಟರ್ ಬೆಡ್ರೂಮ್ಗೆ ಕರ್ಕೊಂಡು ಹೋಗ್ತೀನಿ ಬನ್ನಿ. ಇದು ಬಂದು ಮಾಸ್ಟರ್ ಬೆಡ್ರೂಮ್ ಬರುತ್ತೆ. ಅಟ್ಯಾಚ್ ವಿತ್ ಅಟ್ಯಾಚ್ ಬಾತ್ರೂಮ್ ಬರುತ್ತೆ ಈ ಬೆಡ್ರೂಮ್ ಅಲ್ಲಿ. ಇಲ್ಲೂ ಕೂಡ ಡಬಲ್ ಕಾಟ್ ನ ಹಾಕಿದೀವಿ. ಅವಾಗ್ಲೇ ಹೇಳಿದ್ನಲ್ವಾ, ಸೊ ದಪ್ಪ ದಪ್ಪ ಪಾತ್ರೆ ಎಲ್ಲ ಇಟ್ಕೋಬೇಕು ಅಂತ ಅಂದ್ಬಿಟ್ಟು ಆ ಜಾಗದಲ್ಲಿ ನಾನು ಪಾತ್ರೆ ಎಲ್ಲ ಇಟ್ಕೊಂಡಿದೀನಿ ಎಲ್ಲ. ಇಲ್ಲಿ ಸಜ್ಜೆ ಇದೆ, ವೇಸ್ಟ್ ಐಟಮ್ ಏನಾದ್ರು ಇಟ್ಕೋಬೇಕು ಅಂತ ಅಂದ್ರೆ ಸೊ ಅಲ್ಲಿ ಹಾಸಿಗೆ ಮತ್ತೆ ರಗ್ಗು ಅದು ಇದು ಎಲ್ಲ ಸಜ್ಜೆ ಮೇಲೆ ಜೋಡಿಸ್ಕೊಂಡಿದೀವಿ. ಮತ್ತೆ ಇಲ್ಲಿ ಕಿಟಕಿ ಬರುತ್ತೆ, ಕಿಟಕಿಗೆ ಈ ತರ ಒಂದು ಸ್ಕ್ರೀನ್ ನ ಹಾಕಿದೀವಿ. ಆ ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಕಬೋರ್ಡ್ ಮಾಡ್ಸಿದೀವಿ. ಸಿಂಪಲ್ ಆಗಿ ಒಂದು ಕಬೋರ್ಡ್ ಇದೆ ವಿತ್ ಅಟ್ಯಾಚ್ ಬಾತ್ರೂಮ್ ಇದೆ.
ಇಲ್ಲಿ ಬಾತ್ರೂಮ್ ಆದ್ಮೇಲೆ ನೆಕ್ಸ್ಟ್ ಇಲ್ಲೂ ಕೂಡ ಅಷ್ಟೇನೆ ವೇಸ್ಟ್ ಚೀಲ ಏನಾದ್ರು ಇಟ್ಕೋಬೇಕು ಅಂತಂದ್ರೆ ನಮ್ಮ ಹಳ್ಳಿ ಕಡೆ ನಾವು ರಾಗಿ ಅದು ಇದು ಎಲ್ಲ ಐಟಮ್ ಎಲ್ಲ ಬೆಳಿತೀವಲ್ವಾ, ಅದನ್ನ ಇಲ್ಲಿ ಇಟ್ಕೋಬಹುದು. ನಾನಂತಂದ್ರೆ ನಮ್ದು ವೇಸ್ಟ್ ಬಟ್ಟೆಗಳೆಲ್ಲ ಗಂಟು ಕಟ್ಬಿಟ್ಟು ಅಲ್ಲಿ ಎಲ್ಲ ಹಾಕಿದೀನಿ ಆ ಕಡೆ. ಲಾಸ್ಟ್ ಅಲ್ಲಿ ಮೊನ್ನೆ ಮನೆ ಎಲ್ಲ ಕ್ಲೀನ್ ಮಾಡಿದೆ, ಸುಮಾರು ಬಟ್ಟೆಗಳೆಲ್ಲ ಇತ್ತು ನನ್ ಮಗನವು ನನ್ನವೆಲ್ಲ, ಅದನ್ನೆಲ್ಲ ಗಂಟು ಕಟ್ಟಿ ಮೇಲ್ಗಡೆ ಹಾಕಿದೀನಿ ಆ ಸಜ್ಜೆ ಮೇಲೆ. ಮಾಸ್ಟರ್ ಬೆಡ್ರೂಮ್ ಟೂರ್ ಮುಗೀತು. ಇದು ಬಂದು ನಮ್ಮನೆ ದೇವ್ರ ಮನೆ ಬರುತ್ತೆ, ನೋಡ್ಬೋದು ನೀವು. ಮೇನ್ ಎಂಟ್ರೆನ್ಸ್ ಬಾಗ್ಲು ಇದೆಯಲ್ವಾ, ಅದ್ರ ಆಪೋಸಿಟ್ ದೇವ್ರ ಮನೆ ಮಾಡ್ಕೊಂಡಿದೀವಿ. ಹಳ್ಳಿ ಕಡೆ ಎಲ್ಲ ಸಾಮಾನ್ಯವಾಗಿ ಸಿಂಪಲ್ ಆಗಿ ಈ ತರ ಒಂದು ದೇವ್ರ ಮನೆಗೆ ಟೈಲ್ಸ್ ಗಳನ್ನ ಹಾಕ್ತಾರೆ. ನಾವು ಅದೇ ತರ ಡಿಸೈನ್ ಅಲ್ಲಿ ಟೈಲ್ಸ್ ಗಳು ಹಾಕ್ಸಿದೀವಿ ಗೋಡೆಗೆ, ದೇವ್ರ ಮನೆ ಗೋಡೆಗೆ. ಬಾಗ್ಲು ನೋಡ್ಬೋದು ನೀವು, ಈ ತರ ಸಿಂಪಲ್ ಆಗಿ ಮಾಡ್ಸಿದೀವಿ ಬಾಗ್ಲನ್ನ. ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ಸಿಲ್ಲ, ಈ ತರ ಸಿಂಪಲ್ ಆಗಿ ಮಾಡ್ಸಿದೀವಿ. ಸೊ ಇದಕ್ಕೂ ಕೂಡ ಪಾಲಿಶ್ ಮಾಡ್ಸಿದ್ವಿ, ತುಂಬಾ ವರ್ಷ ಆಗಿರೋದ್ರಿಂದ ಪಾಲಿಶ್ ಎಲ್ಲ ಸ್ವಲ್ಪ ಹಾಳಾಗಿದೆ. ನೆಕ್ಸ್ಟ್ ಬಂದು ಇವಾಗ ನಾವಿವಾಗ ಹೋಗ್ತಾ ಇರೋದು ಟೆರೇಸ್ ಮೇಲೆ. ಸೊ ಒಳಗಡೆನೆ ಈ ತರ ಒಂದು ಸ್ಟೆಪ್ಸ್ ನ ಮಾಡ್ಕೊಂಡಿದೀವಿ ಡೂಪ್ಲೆಕ್ಸ್ ಐಡಿಯಾದಲ್ಲಿ. ಇದು ನಮ್ಮ ಟೆರೇಸ್ ಬರುತ್ತೆ. ಟೆರೇಸ್ ಅಂತೂ ನಮ್ಗೆ ತುಂಬಾನೇ ಯೂಸ್ಫುಲ್ ಆಗುತ್ತೆ. ಯಾಕೆಂತಂದ್ರೆ ನಾವು ಹಬ್ಬ ಎಲ್ಲ ಮಾಡಿದಾಗ ಇಲ್ಲೇನೆ ಅಡ್ಗೆ ಮಾಡುವಂಥದ್ದು. ಇಲ್ಲಿ ಅಡ್ಗೆ ಮಾಡಿ ಇಲ್ಲಿ ಚೇರ್ ಎಲ್ಲ ಹಾಕ್ಬಿಟ್ಟು ಊಟಕ್ಕೆ ಕೊಡ್ತೀವಿ. ಇಲ್ಲಿ ಸೀಟ್ ಹಾಕ್ಸ್ಕೊಂಡಿದೀವಿ ನೋಡ್ಬೋದು ನೀವು. ಯಾಕೆಂತಂದ್ರೆ ಮನೆ ಎಲ್ಲ ಹಾಳಾಗ್ದಂಗೆ ಬಿಸ್ಲಿಗೆ ಆ ಮೇಲ್ಗಡೆ ಸೀಟ್ ಹಾಕ್ಸಿದೀವಿ. ಇಲ್ಲೇನ್ ರೂಮ್ ಏನಿಲ್ಲ, ಟೆರೇಸ್ ಮೇಲೆ ಏನ್ ರೂಮ್ ಏನಿಲ್ಲ. ಗೆಸ್ಟ್ ಏನಾದ್ರು ಬಂದಾಗ ಮನೆಗೆ ಅಂತ ಅಂತೂ ಅಲ್ಲಿ ಒಂದು ಬಾತ್ರೂಮ್ ಮಾಡಿದೀವಿ. ಇಲ್ಲಿ ನಾವು ಕೆಳಗಡೆ ಬಾತ್ರೂಮ್ ನ ಯೂಸ್ ಮಾಡ್ತೀವಿ. ನಮ್ಮ ಅತ್ತೆ ನಮ್ಮ ಮಾವ ಮನೆಗೆ ಯಾರಾದ್ರೂ ಗೆಸ್ಟ್ ಬಂದ್ರೆ ಸೊ ಇಲ್ಲಿ ಟೆರೇಸ್ ಮೇಲೆ ಬಾತ್ರೂಮ್ ಮಾಡಿದೀವಿ. ಸೊ ಇಲ್ಲಿ ಯೂಸ್ ಮಾಡ್ತಾರೆ. ನೆಕ್ಸ್ಟ್ ಇಲ್ಲಿ ನೋಡ್ಬೋದು ನೀವು, ಬಟ್ಟೆ ಎಲ್ಲ ಇಲ್ಲೇನೆ ನಾವು ಒಣಗಾಕೊಳ್ಳೋದು. ಬಟ್ಟೆ ಎಲ್ಲ ಒಣಗಾಕೋಬಹುದು. ಜಾಸ್ತಿ ಜಾಸ್ತಿ ಬಿಸಿಲಿಗೆ ಬಟ್ಟೆ ಎಲ್ಲ ಹಾಳಾಗಲ್ಲ ಈ ತರ ಸೀಟ್ ಹಾಕ್ಸಿರೋದ್ರಿಂದ. ನೆಕ್ಸ್ಟ್ ಇಲ್ಲಿ ನೋಡ್ಬೋದು ನೀವು, ಮಕ್ಕಳೆಲ್ಲ ಆಟ ಆಡೋದಿಕ್ಕೆ ಅಂತ ಅಂದ್ಬಿಟ್ಟು ಜೋಕಾಲಿನ ಇಲ್ಲಿ ಇಟ್ಟಿರೋ ಅಂತದ್ದು. ಕಾಂಪೌಂಡ್ ಅಲ್ಲಿ ನಮ್ಗೆ ಕೊಂಡಿ ಏನೋ ಇದನ್ನ ಜೋಕಾಲಿನ ಹಾಕ್ಸುವಂತ ಪ್ಲಾನ್ ಏನೋ ಮಾಡಿರ್ಲಿಲ್ಲ. ನೆಳ್ಳಲ್ಲೇ ಆಟ ಆಡ್ಬೋದು ಮಕ್ಕಳು ಇಲ್ಲಿ ಆರಾಮಾಗಿ ಅಂತ ಅಂದ್ಬಿಟ್ಟು. ಸೊ ಇಲ್ಲಿ ಸೀಟ್ ಮೇಲೆ ಒಂದು ಕೊಂಡಿನ ಹಾಕ್ಬಿಟ್ಟು ಒಂದು ಜೋಕಾಲಿನ ಇಟ್ಕೊಂಡಿದೀವಿ ಮಕ್ಕಳು ಆಟ ಆಡೋದಿಕ್ಕೆ. ನೆಕ್ಸ್ಟ್ ಇಲ್ಲಿ ನಾವು ಸಿಂಟೆಕ್ಸ್ ಎಲ್ಲ ಇಟ್ಟಿರೋದು. ಇಲ್ಲಿ ನಮ್ಮ ಮನೇಲಿ ನಾವು ವೈಫೈ ಹಾಕ್ಸೋದ್ಕಿಂತ ಮುಂಚೆ ನಾನು ವಿಡಿಯೋಸ್ ಏನಾದ್ರು ಅಪ್ಲೋಡ್ ಮಾಡಬೇಕು ವ್ಲಾಗ್ಸ್ನ ಅಂತ ಅಂದ್ರೆ ನಾನು ಹೋಗಿ ಅಲ್ಲಿ ಕುತ್ಕೊಂಡು ಅಪ್ಲೋಡ್ ಮಾಡ್ತಾ ಇದ್ದೆ. ನೈಟ್ ಟೈಮು ಒಂದೊಂದ್ ದಿವಸ ನೆಟ್ವರ್ಕ್ ಸಿಗೋದು, ಒಂದ್ ದಿವಸ ಸಿಗ್ತಾ ಇರ್ಲಿಲ್ಲ. ಸೊ ಆದ್ರೂ ಸೊ ವಿಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತಾ ಇದ್ದು ವೈ ವೈಫೈ ಹಾಕ್ಸೋಕ್ಕೂ ಮುಂಚೆ ಅದೇನೆ ನಾನು ಯೂಸ್ ಮಾಡ್ತಾ ಇದ್ದು. ನಮ್ಮೂರು ಯಾವ ರೀತಿ ಇದೆ ಅಂತ ಅಲ್ಲಿ ಮೇಲ್ಗಡೆ ನಿಂತ್ಕೊಂಡ್ರೆ ಕಾಣಿಸುತ್ತೆ, ಮತ್ತೆ ಅಲ್ಲಿ ಹೇಗಿದೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ ಬನ್ನಿ. ಸೋಲರು ಮತ್ತೆ ಸಿಂಟೆಕ್ಸ್ ನ ಇಟ್ಕೊಂಡಿದೀವಿ ಈ ಜಾಗದಲ್ಲಿ. ಇಲ್ಲೇನ್ ಕ್ಲೀನ್ ಮಾಡಿಲ್ಲ, ಹಕ್ಕಿಗಳೆಲ್ಲ ಗಲೀಜ್ ಮಾಡಿದೆ ಇಲ್ಲಿ. ನೈಟ್ ಟೈಮು ಈ ಸ್ಟೆಪ್ಸ್ ನ ಹತ್ಕೊಂಡು ಇಲ್ಲಿ ಮೂಲೆಯಲ್ಲಿ ಕುತ್ಕೊಂಡು ವಿಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇದ್ದೆ. ಇದು ನೋಡ್ಬೋದು ನೀವು ನಮ್ಮೂರು, ನಮ್ಮ ಹಳ್ಳಿ. ನಮ್ಮ ಟೆರೇಸ್ ಮೇಲೆ ನಿಂತ್ಕೊಂಡ್ರೆ ಈ ರೀತಿ ಕಾಣಿಸುತ್ತೆ ನೋಡಿ. ಅದು ಶಾಂತಾಂಟಿ ಮನೆ.
ಬಟ್ಟೆ ಹೊಲಿಯೋ ಮಿಷಿನ್ನ ಟೆರೇಸ್ ಮೇಲೆ ಇಟ್ಟಿದೀವಿ. ಇದು ಸ್ಟೆಪ್ಸ್ ಕೆಳಗಡೆ ಇತ್ತು. ಡೈನಿಂಗ್ ಟೇಬಲ್ ಅಲ್ಲಿ ಸಿಂಗಲ್ ಕಾಟ್ ಇತ್ತು. ಸೊ ಸಿಂಗಲ್ ಕಾಟ್ನ ಸ್ಟೆಪ್ಸ್ ಕೆಳಗಡೆ ಹಾಕಿರೋದಕ್ಕೆ ಈ ಮಿಷಿನ್ ತಂದು ಟೆರೇಸ್ ಮೇಲೆ ಇಟ್ಕೊಂಡಿದೀನಿ. ನನಗೆ ಬಟ್ಟೆ ಹೊಲಿಯೋದಕ್ಕೆಲ್ಲ ಬರೋದಿಲ್ಲ. ನಮ್ದು ಹೊಸ ಬಟ್ಟೆ ಎಲ್ಲ ಇರುತ್ತಲ್ವಾ, ಹೊಸ ಬಟ್ಟೆ ಆಗಿರ್ಬೋದು, ಅರ್ಧೋಗಿರೋ ಬಟ್ಟೆ ಎಲ್ಲ ಸ್ಟಿಚ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಈ ಮಿಷಿನ್ನ ತಗೊಂಡು ಇಟ್ಕೊಂಡಿದೀನಿ. ತುಂಬಾನೇ ಯೂಸ್ ಆಗುತ್ತೆ ಈ ತರದೊಂದು ಮನೇಲಿ ಮಿಷಿನ್ ಇದ್ರೆ. ಬೇರೆಯವ್ರಿಗೆಲ್ಲ ಅರ್ಜೆಂಟಿಗೆ ಸ್ಟಿಚ್ ಮಾಡೋಕ್ಕೆ ಕೊಟ್ಟಾಗ ಅವರು ಅರ್ಜೆಂಟಿಗೆ ಕೊಡೋದಿಲ್ಲ. ಈ ತರ ಒಂದು ಮಿಷಿನ್ ಇರೋದ್ರಿಂದ ನಮಗೆ ತುಂಬಾನೇ ಯೂಸ್ಫುಲ್ ಆಗುತ್ತೆ ಮಿಷಿನ್ ಇರೋದ್ರಿಂದ. ಗೈಸ್, ಫೈನಲಿ ನಮ್ಮನೆ ಹೋಮ್ ಟೂರ್ನ ಮಾಡಿ ಮುಗಿಸಿದೀನಿ. ತುಂಬಾ ತಿಂಗಳಿಂದ ಕೇಳ್ತಾ ಇದ್ರಿ, ಮನೆ ಕನ್ಸ್ಟ್ರಕ್ಷನ್ ಮಾಡ್ತಾ ಇದೀವಿ, ನಮಗೊಂದ್ ಸ್ವಲ್ಪ ಐಡಿಯಾ ಬರುತ್ತೆ, ನಿಮ್ಮ ಮನೆ ಹೋಮ್ ಟೂರ್ ಮಾಡಿ ಅಂತ ತುಂಬಾ ಜನ ಕೇಳ್ತಾ ಇದ್ರಿ. ಫೈನಲಿ ಇವತ್ತು ಮಾಡಿ ಮುಗಿಸಿದೀನಿ ನಮ್ಮನೆ ಹೋಮ್ ಟೂರ್ನ. ನಮ್ಮನೇಲಿ ಡಬಲ್ ಬೆಡ್ರೂಮ್ ಇರೋವಂಥದ್ದು, ಟೆರೇಸ್ ಮೇಲೆ ಏನು ರೂಮ್ ಏನು ಮಾಡಿಲ್ಲ. ಅದೇ ಹೇಳಿದ್ನಲ್ವಾ, ಸಿಂಗಲ್ಲು ಒಂದು ಬಾತ್ರೂಮ್ ಮಾಡಿದೀವಿ. ಊಟಕ್ಕೆ ಕೊಡೋಕೆಲ್ಲ ನಾವು ದೊಡ್ಡದಾಗಿ ಫ್ರೀಯಾಗಿ ಬಿಟ್ಕೊಂಡಿದ್ವಿ ಟೆರೇಸ್ನ. ಮುಂದೆ ಏನಾದ್ರೂ ನೋಡೋಣ, ಆದ್ರೆ ಒಂದು ರೂಮ್ ಏನಾದ್ರೂ ಮಾಡ್ಕೋತೀವಿ. ಸದ್ಯಕ್ಕೆ ಇವಾಗ ಯಾವ್ದು ಮಾಡೋದಿಲ್ಲ. ಸೊ ಓಕೆ, ನಿಮಗೂ ನಮ್ಮನೆ ನೋಡಿ ಒಂದು ಸ್ವಲ್ಪ ಐಡಿಯಾ ಬಂದಿರುತ್ತೆ ಕನ್ಸ್ಟ್ರಕ್ಷನ್ ಮಾಡೋದಕ್ಕೆ ಅಂತ ಅನ್ಕೊಂಡಿದ್ದೀನಿ. ಸೊ ಓಕೆ, ಇಷ್ಟನ್ನೇ ಹೇಳ್ತಾ ನಮ್ಮನೆ ಹೋಮ್ ಟೂರ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you, bye.